ಹರ ಹರ ಶಂಭೋ ಮಹಾದೇವ, ಹಾಲು ಹಾಡಿಯ ಸರ್ವಾಧಿಕಾರಿ ಮುಂಡಾಸುರನಿಗೆ ಜಯವಾಗಲಿ ಎಂಬಂತಹ ಹರ್ಷೋದ್ಗಾರ ಮುಗಿಲು ಮುಟ್ಟುತ್ತಾ ಇದೆ. ಸ್ವಾಮಿ, ಒಂದು ಕಾಲದಲ್ಲಿ ನಮ್ಮ ರಕ್ಕಸ ಸಮೂಹವೆಲ್ಲವೂ ಸಹ ಒಗ್ಗಟ್ಟಿನಿಂದ ಕೂಡಿಕೊಳ್ಳುತ್ತಾ ಕಾಲವಿತ್ತು. ಆ ಕಾಲದಲ್ಲಿ ನಮ್ಮ ವಂಶದ ಹಿರಿಯವರಾದಂತಹ ಶುಂಭ ನಿಶುಂಭರು, ಆಮೇಲೆ ವಿದ್ಯುನ್ಮಾಲಿಯೋ, ಮಹಿಷಾಖ್ಯನೋ, ಚಂಡಮುಂಡರ ಇತ್ಯಾದಿಗಳು ತಮ್ಮದಾದ ಪ್ರಾಬಲ್ಯವನ್ನು ಮೆರೆಯುವುದರ ಮೂಲಕವಾಗಿ ತಾವೇ ತಾವಾಗಿ ಕಾಣಿಸಿಕೊಂಡವರಿದ್ದಾರೆ. ಆದ್ರೆ ಏನ್ ಮಾಡೋಣ ಹೇಳಿ, ಬರಬರುತ್ತಾ ಬರಬರುತ್ತಾ ಇದ್ದ ಹಾಗೆ ನಮ್ಮ ರಕ್ಕಸ ಕುಲವೆಲ್ಲವೂ ನಿರ್ನಾಮವಾಗುತ್ತಾ ಕಾಲ ಬಂತು. ದೇವತೆಗಳ ಮಾಯೆಯ ಅಥವಾ ಕಾಪಟ್ಯವ, ಶ್ರೀಹರಿಯ ಕುತಂತ್ರವ ಎಂಬ ಹಾಗೆ ನಮ್ಮ ರಕ್ಕಸ ಸಮೂಹವೆಲ್ಲವೂ ಕಂಗೆಟ್ಟು ಕಂಗಾಲಾಗಿ ಎಲ್ಲೆಲ್ಲ ಅವಿತು ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿ ಆ ಕಾಲಕ್ಕೆ ಬಂದಿತ್ತು. ಆಮೇಲೆ ನಮ್ಮತ್ತಾದಂತ ಜನನ ಯಾವ ಕಾಲಕ್ಕೆ ಆಯಿತು, ರಕ್ಕಸ ಕುಲದಲ್ಲಿ ವಿಶೇಷವಾದ ಸೂರ್ಯನ ಉದಯವಾಯಿತು ಎನ್ನುವ ಹಾಗೆ ಮುಂಡಾಸುರನ ಹುಟ್ಟಾಯಿತು. ಮಾತ್ರವಲ್ಲ, ತನ್ನ ತಾತ ವ್ಯಕ್ತಿತ್ವವನ್ನು ಪ್ರಪಂಚ ಮುಖಕ್ಕೆ ಪಸರಿಸುವುದರ ಮೂಲಕವಾಗಿ ಲೋಕಮುಖದಲ್ಲಿ ರಕ್ಕಸ ವಂಶವನ್ನ ಕಟ್ಟಿ ಬೆಳೆಸಿದಂತಹ ಕೀರ್ತಿ ಯಾರಿಗೆ ಸಲ್ಲುವುದು ಕೇಳಿದ್ರೆ ಅದು ಮುಂಡಾಸುರನಿಗೆ. ಈಗ ನಮ್ಮವರೆಲ್ಲ ನನ್ನ ಕುರಿತಾಗಿ ಆಡಿಕೊಳ್ಳುವುದು ಹೇಗೆ?
ಹೇಗೆ?
ಮುಂಡನೇಕೋ ದೇವ, ಅನ್ಯ ದೇವರಿಲ್ಲ ಎಂಬ ಹಾಗೆ. ಹಾಗಂತ ದೇವರನ್ನು ಪೂಜಿಸುವವರಿಗೆ ನಾವು ದೇವರಾಗ್ತೇವೆ ಅಂತಲ್ಲ, ಅವರು ಕೇಳಿದ್ದನ್ನು ಈಡೇರಿಸುವಲ್ಲಿ ನಮ್ಮದ್ದಾದಂತಹ ಶಕ್ತಿ ಸಾಮರ್ಥ್ಯವನ್ನು ವಿನಿಯೋಗ ಮಾಡುತ್ತೇವೆ. ಅದನ್ನು ಮಾಡಬೇಕು ಅಂತಾದ್ರೆ ನಮ್ಮದಾದ ವ್ಯಾಪ್ತಿ ಅನ್ನೋದು ವಿಸ್ತಾರವಾಗಬೇಕು. ನಮಗೆ ನೆಲೆಸುವುದಕ್ಕೆ ಬೇಕಾಗಿ ಭದ್ರವಾದಂತಹ ವ್ಯವಸ್ಥೆ ಬೇಕು. ಎಲ್ಲೆಲ್ಲ ಇದ್ದಂತ ರಕ್ಕಸರು ಒಗ್ಗೂಡಿಸಿಕೊಂಡು ನಮ್ಮದ್ದೇ ಆದಂತಹ ವಿಶೇಷವಾದಂತಹ ಸಾಮ್ರಾಜ್ಯವನ್ನು ಕಟ್ಟುವುದಕ್ಕೆ ಬೇಕಾಗಿ ಈ ಪರಿಸರಕ್ಕೆ ಆ ಕಾರಣಕ್ಕೆ ಬೇಕಾಗಿ ನಮ್ಮವರಿಗೆಲ್ಲ ನೆಲೆ ನಿಲ್ಲುವುದಕ್ಕೆ ಒಂದು ವ್ಯವಸ್ಥೆ ಬೇಕಲ್ಲ. ಕೇವಲ ಮುಂಡನೇಕೋ ದೇವ ಎಂಬ ಹಾಗೆ ಅವರೆಲ್ಲ ಕರೆದರೆ ಸಾಕಾಗುದು. ಅವರ ಕರೆಯುವಿಕೆಗೆ ಪುಷ್ಟಿ ನೀಡಬೇಕು ಎಂದಾದರೆ ನಮಗೊಂದು ಸ್ಥಾನಮಾನವನ್ನ ದಕ್ಕಿಸಿಕೊಳ್ಳುವಲ್ಲಿ, ನಮಗೆ ಉಳಿಸಿಕೊಳ್ಳುವಲ್ಲಿ, ಉಳಿದುಕೊಳ್ಳುವಲ್ಲಿ ವ್ಯವಸ್ಥೆಯನ್ನು ಅನುಕೂಲವಾಗಬೇಕೆಂಬ ಕಾರಣಕ್ಕೆ ಬೇಕಾಗಿ ನಮ್ಮದ್ದಾದಂಥ ನಗರ ಎಂಬ ಹಾಗೆ ಸ್ಥಾಪನೆ ಮಾಡಿದ್ದೇವೆ. ಅದು ಕೇಳಿದ್ರೆ ಈ ಪ್ರದೇಶ, ಈ ಪರಿಸರ ನೋಡುವ ಹಾಗಿತ್ತ ಮೊದಲು?
ಹೇಗೋ ಬರೀ ಕಾಡು ಅಲ್ವಾ?
ಇಲ್ಲೆಲ್ಲ ನೋಡುವಾಗಿತ್ತ ಮೊದಲು? ಇಷ್ಟೆಲ್ಲ ವ್ಯವಸ್ಥೆ ಆದದ್ದು ಯಾವಾಗ ಕೇಳಿ, ನಾವಿಲ್ಲಿಗೆ ಬಂದ ಮೇಲೆ ಕಾಡು ಮೇಡುಗಳನ್ನ ಕಡಿದು ಗಿರಿ ಗೌವಗಳನ್ನ ನೆಲಸಮ ಮಾಡುವ ಮೂಲಕವಾಗಿ ಇದನ್ನು ನಗರವನ್ನಾಗಿ ಸ್ಥಾಪಿಸಿದವರು ಯಾರು ಕೇಳಿದ್ರೆ ಅದು ಮುಂಡಾಸುರನಿದ್ದಾನೆ.
ಯಾವಾಗ? ಓಹೋ,
ಕೇವಲ ಎಲ್ಲವನ್ನು ಕಡಿದಿದ್ದೇವೆ, ನೆಲಸಮ ಮಾಡಿದ್ದೇವೆ ಎಂಬ ಹಾಗೆ ಹೇಳಿಕೊಂಡ್ರೆ ಸಾಕಾಗದು.
ಅಲ್ವಾ?
ನೆಲಸಮ ಮಾಡಿದ ಪ್ರದೇಶಕ್ಕೆ ವಿಶೇಷವಾದಂಥ ನಾಮಕರಣ ಎನ್ನುವುದು ಆಗಬೇಕು, ಆಗತಕ್ಕದ್ದು.
ಹಾ, ಹೇಗೋ?
ಅದಕ್ಕೆ ಈ ಪರಿಸರಕ್ಕೆ ಹಾಲು ಹಾಡಿ ಎಂಬ ಹಾಗೆ ವಿಶೇಷವಾದ ನಾಮಧೇಯವನ್ನ ಇರಿಸಿದವ ಯಾರು ಕೇಳಿದ್ರೆ ಅದು ಮುಂಡಾಸುರನಿದ್ದೇನೆ.
ಹಾ ಹಾ
ಇವತ್ತು ಹಾಲಾಡಿಷ್ಟು ಮೇರಲಿ ಕಾರಣ ಏನು? ಮುಂಡಾಸುರನ ವ್ಯಕ್ತಿತ್ವ, ಮುಂಡಾಸುರನ ಸಾಧನೆ, ಮುಂಡಾಸುರನ ವರ್ಚಸ್ಸೇ ಕಾರಣ ಎಂಬುದಕ್ಕೆ ಬೇರೆ ಅನುಮಾನವೇ ಇಲ್ಲ.
ಓಹೋ, ಹಾ,
ಕೇವಲ ನಾವು ಮಾತ್ರ ಹೇಳಿಕೊಳ್ಳುವುದಲ್ಲ, ನಮ್ಮ
ಸಾಕಾಗುದಿಲ್ಲ. ಅದು ನಾವು ಹೇಳ್ಕೊಂಡ್ರೆ ಆಗುದಿಲ್ಲ.
ಆತ್ಮಶ್ಲಾಘನೆ ಎನ್ನುವುದು ಆತ್ಮಹತ್ಯೆಗೆ ಹೇತು. ಇದೆಲ್ಲ ನಮ್ಮವರು ಒಪ್ಪಿದ್ದಾರೆ ಎಂಬುದಕ್ಕೆ ಬೇಕಾಗಿ ಎಲ್ಲ ಕಣ್ಬಿಟ್ಟು ನಮ್ಮನ್ನೇ ನೋಡ್ತಾ ಇದ್ದಾರೆ. ಯಾಕೆ? ಮುಂಡಾಸುರನ ಆಳ್ವಿಕೆಯಲ್ಲಿ ನಾವೆಲ್ಲ ಸಂತೋಷದ ಬದುಕನ್ನು ಕಾಣ್ತಾ ಇದ್ದೇವೆ. ಮಾತ್ರವಲ್ಲ, ಯಾವಾಗ ಅವರು ಬರ್ತಾರೆ, ಯಾವಾಗ ಆಜ್ಞಾಪನೆ ಮಾಡ್ತಾರೆ, ನಮ್ಮ ಕೆಲಸಕ್ಕೆ ಯಾವಾಗ ಅವಕಾಶ ಸಿಗ್ತದೆ ಎಂಬ ಹಾಗೆ ಕಾಯ್ತಾ ಇದ್ದಾರೆ, ಇರ್ತಾರೆ.
ಹಾ, ನಿರೀಕ್ಷೆಯಲ್ಲೇ ಇರ್ತಾರೆ,
ಹಾಗಂತ ಅವರ ನಿರೀಕ್ಷೆನ ಯಾವ ಕಾಲಕ್ಕೂ ಸುಳ್ಳು ಮಾಡುವುದು ನಮ್ಮ ಉದ್ದೇಶ ಅಲ್ಲ.
ಖುಷಿ ಮಾಡ್ಬೇಕು.
ಇರುವಷ್ಟು ಹೊತ್ತು ಸಮಯ ಅದು ಇದು ಅಂತ ಯೋಚನೆ ಮಾಡುವುದಿಲ್ಲ.
ಹಾ,
ನಾವು ಬಂದಷ್ಟು ಹೊತ್ತು, ನಾವು ಬಂದ ಮೇಲೆ ನ್ಯಾಯ ಒದಗಿಸಿ ಕೊಡುವುದೇ ನಮ್ಮದ್ದಾದಂತಹ ಧ್ಯೇಯ. ಹಾಗಂತ ಎಲ್ಲ ಸರಿ ಎಲ್ಲರನ್ನು ನಂಬಲಿಕ್ಕೆ ಆಗುವುದಿಲ್ಲ.
ಅದಾಗುದಿಲ್ಲ.
ಎದುರುಗಡೆ ಚಂದಾಗಿ ಮಾತಾಡಿಕೊಂಡು ಹಿಂದಿನಿಂದ ಕತ್ತಿ ಬಸೆಯವರಲ್ಲ, ನಮ್ಮಲ್ಲೇ ಇದ್ದಾರೆ.
ಹಾ, ಹೇಳಲಿಕ್ಕಿಲ್ಲ.
ಯಾರ್ಯಾರು ಹೇಗೆ ಎಂಬುದನ್ನ ತಿಳಿಯುವುದಕ್ಕೆ ಬೇಕಾಗಿ ಕೆಲವರನ್ನ ಕಳುಹಿಸಿಕೊಟ್ಟವನಿದ್ದೇನೆ.
ಬೇಕು ಸಾಕಾಗ್ತದ?
ಯಾರ?
ಕಳಿಸ್ಕೊಟ್ರು ಸಾಕ?
ಆಹಾ, ಒಬ್ಬೊಬ್ಬರು ಕಳಿಸಿಕೊಟ್ಟದಲ್ಲ, ತಿಳಿಯುವವರು ಹೇಗೆ ಕೇಳಿ.
ಮತ್ತೆ
ಯಜಮಾನರು ಒಬ್ಬರನ್ನೇ ಕಳಿಸಿಕೊಟ್ಟಿದ್ದಾರೆ ಅಂತ.
ಹಾ,
ನಾವು ಕಳಿಸಿಕೊಡುವಾಗ ಒಬ್ಬರು ಕಳಿಸಿಕೊಡ್ತೇವೆ, ಅವ ಮುಂದೆ ಹೋದ್ಮೇಲೆ ಹಿಂದಿನಿಂದ ಅವನನ್ನು ಹುಡುಕಲಿಕ್ಕೆ ನಾಲ್ಕು ಜನರು ಬಿಡ್ತೇವೆ.
ನಾವು ಏನ್ ಮಾಡ್ತದೆ ನೋಡುವ.
ಅವ ಏನ್ ಮಾಡ್ತಾರೆ ಅಂತ ಯಾರನ್ನೂ ಈ ಕಾಲದಲ್ಲಿ ನಂಬಲಿಕ್ಕೆ ಆಗುವುದಿಲ್ಲ.
ಇಲ್ಲಪ್ಪ.
ಆದ್ದರಿಂದ ವಾರ್ತಾವಾಹಕರದ್ದಾರ ವಿಷಯ ತಿಳಿಸ್ಲಿಕ್ಕೆ ನೋಡೋಣ.
ಹಾ.